ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತು ನಾವು SDA, FDA ಮತ್ತು ಪೊಲೀಸ್ ಎಕ್ಸಾಮ್ಗಳಲ್ಲಿ ಕೇಳಬಹುದಾದಂಥ ಪ್ರಮುಖ ವ್ಯಕ್ತಿಗಳ ಬಿರುದುಗಳ ಬಗ್ಗೆ ಇವತ್ತು ನಾವು ಅಧ್ಯಯನವನ್ನು ಮಾಡೋಣ. ಮೊದಲನೆಯದಾಗಿ ದಿನಕರ ದೇಸಾಯಿ ಇವರ ಬಿರುದು ಚುಟುಕುಗಳ ಬ್ರಹ್ಮ ಅಂಥೇಳಿ. ದಿನಕರ ದೇಸಾಯಿ ಇವರ ಬಿರುದು ಚುಟುಕುಗಳ ಬ್ರಹ್ಮ ಅಂಥೇಳಿ. ಇನ್ನು ಎರಡನೇದು ನಾಗಚಂದ್ರ. ನಾಗಚಂದ್ರನ ಬಿರುದು ಅಭಿನವ ಪಂಪ. ನಾಗಚಂದ್ರನ ಬಿರುದು ಅಭಿನವ ಪಂಪ ಅಂತೇಳಿ ಕರೀತಾರೆ. ಬಸವಪ್ಪ ಶಾಸ್ತ್ರಿ ಇವರ ಬಿರುದು ಅಭಿನವ ಕಾಳಿದಾಸ ಅಂಥೇಳಿ. ಬಸವಪ್ಪ ಶಾಸ್ತ್ರಿಯವರ ಬಿರುದು ಅಭಿನವ ಕಾಳಿದಾಸ ಅಂಥೇಳಿ. ಇನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರ ಬಿರುದು ಏನಾಗಿತ್ತಂದ್ರೆ ಕನ್ನಡದ ಆಸ್ತಿಯಾಗಿತ್ತು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರ ಬಿರುದು ಕನ್ನಡದ ಆಸ್ತಿ. ಇನ್ನು ಐದನೇದಾಗಿ ಪಿ ಕಾಳಿಂಗರಾವ್ ಇವರ ಬಿರುದು ಏನಾಗಿತ್ತಂದ್ರೆ ಕನ್ನಡದ ಕೋಗಿಲೆ ಅಂಥೇಳಿ. ಪಿ ಕಾಳಿಂಗರಾವ್ ಇವರ ಬಿರುದು ಕನ್ನಡ ಕೋಗಿಲೆ ಅಂಥೇಳಿ. ಅತ್ತಿಮಬ್ಬೆ ಇವರ ಬಿರುದು ಏನಾಗಿತ್ತಂದ್ರೆ ದಾನ ಚಿಂತಾಮಣಿ ಆಗಿತ್ತು. ಅತ್ತಿಮಬ್ಬೆ ಇವರ ಬಿರುದು ಏನಾಗಿತ್ತಂದ್ರೆ ದಾನ ಚಿಂತಾಮಣಿ. ಇನ್ನು ಆಲೂರು ವೆಂಕಟರಾಯರು ಇವರ ಬಿರುದು ಕನ್ನಡ ಕುಲ ಪುರೋಹಿತ ಅಂಥೇಳಿ. ಆಲೂರು ವೆಂಕಟರಾಯರು ಇವರ ಬಿರುದು ಕನ್ನಡ ಕುಲ ಪುರೋಹಿತ ಅಂಥೇಳಿ. ಇನ್ನು ನೆಕ್ಸ್ಟ್ ಕಂದಗಲ್ ಹನುಮಂತರಾಯ್ ಇವರ ಬಿರುದು ಏನಾಗಿತ್ತು ಅಂದ್ರೆ ಕನ್ನಡದ ಶೇಕ್ಸ್ಪಿಯರ್ ಅಂತೇಳಿ ಕರೀತಿದ್ರು. ಕನ್ನಡದ ಶೇಕ್ಸ್ಪಿಯರ್ ಯಾರು? ಕಂದಗಲ್ ಹನುಮಂತರಾಯ ಅಂಥೇಳಿ. ಇನ್ನು ಕುವೆಂಪು ಅವರ ಬಿರುದು ಏನಾಗಿತ್ತಂದ್ರೆ ಕನ್ನಡದ ವರ್ಡ್ಸ್ವರ್ತ್ ಅಂತ ಹೇಳಿ. ಕನ್ನಡದ ವರ್ಡ್ಸ್ವರ್ತ್ ಯಾರು? ಕುವೆಂಪು. ಕುವೆಂಪು ಅವರ ಬಿರುದು ಏನಾಗಿತ್ತು ಅಂದ್ರೆ ಕನ್ನಡದ ವರ್ಡ್ಸ್ವರ್ತ್ ಆಗಿತ್ತು. ಇನ್ನು ಅನ ಕೃಷ್ಣರಾಯರು ಇವರ ಬಿರುದು ಏನಾಗಿತ್ತು ಅಂದ್ರೆ ಕಾದಂಬರಿ ಸಾರ್ವಭೌಮ ಅಂತ ಹೇಳಿ. ಅನ ಕೃಷ್ಣರಾಯರ ಬಿರುದು ಏನಾಗಿತ್ತು ಅಂದ್ರೆ ಕಾದಂಬರಿ ಸಾರ್ವಭೌಮ. ಇನ್ನು ಟಿಪ್ಪು ಸುಲ್ತಾನ್ ಇವರ ಬಿರುದು ಏನಾಗಿತ್ತು ಅಂದ್ರೆ ಮೈಸೂರು ಹುಲಿ. ಯಾರು? ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ ಇವರ ಬಿರುದು ಮೈಸೂರು ಹುಲಿ. ಇನ್ನು ಕುಮಾರವ್ಯಾಸರ ಬಿರುದು ಏನಾಗಿತ್ತಂದ್ರೆ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಹೇಳಿ ಕರೀತಿದ್ರು. ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂಬ ಬಿರುದಿನಿಂದ ಕರೆಯುತ್ತಿದ್ದರು. ಲಕ್ಷ್ಮೀಶನ ಬಿರುದು ಏನಾಗಿತ್ತಂದ್ರೆ ಉಪಮಾಲೋಲ ಮತ್ತು ನಾದಲೋಲ ಅಂತ ಹೇಳಿ. ಉಪಮಾಲೋಲ ಮತ್ತು ನಾದಲೋಲ ಎಂಬ ಬಿರುದುಗಳನ್ನು ಹೊಂದಿದರು. ಇನ್ನು BM Srikantaiah ಇವರ ಬಿರುದು ಏನಾಗಿತ್ತಂದ್ರೆ ಕನ್ನಡದ ಕಣ್ವ ಅಂಥೇಳಿ ಬಿರುದನ್ನು ಹೊಂದಿದರು. BM ಶ್ರೀಕಂಠಯ್ಯನವರು ಕನ್ನಡದ ಕಣ್ವ ಎಂಬ ಬಿರುದನ್ನು ಹೊಂದಿದ್ದರು. ಪಾರ್ಥಿ ಸುಬ್ಬ ಇವರ ಬಿರುದು ಏನಾಗಿತ್ತಂದ್ರೆ ಯಕ್ಷಗಾನಾಚಾರ್ಯ ಅಂಥೇಳಿ. ಯಕ್ಷಗಾನಾಚಾರ್ಯ ಎಂಬ ಬಿರುದನ್ನು ಪಾರ್ಥಿ ಸುಬ್ಬರವರು ಹೊಂದಿದ್ದರು. ಇನ್ನು CB Mallappa ಇವರ ಬಿರುದು ಏನಾಗಿತ್ತಂದ್ರೆ ಅಭಿನವ ಭಕ್ತ ಶಿರೋಮಣಿ. ಅಭಿನವ ಭಕ್ತ ಶಿರೋಮಣಿ ಎಂಬ ಬಿರುದನ್ನು ಹೊಂದಿದ್ದರು. ಇನ್ನು ನೆಕ್ಸ್ಟ್ ಡೆಪ್ಯೂಟಿ ಚನ್ನಬಸಪ್ಪ ಇವರ ಬಿರುದು ಏನಾಗಿತ್ತಂದ್ರೆ ಕನ್ನಡದ ಹುಲಿ. ಡೆಪ್ಯೂಟಿ ಚನ್ನಬಸಪ್ಪನವರ ಬಿರುದು ಏನಾಗಿತ್ತಂದ್ರೆ ಕನ್ನಡದ ಹುಲಿ ಎಂಬ ಬಿರುದನ್ನು ಹೊಂದಿದ್ದರು. ಇನ್ನು ಶಿವರಾಮ್ ಕಾರಂತರು ಇವರ ಬಿರುದು ಏನಾಗಿತ್ತಂದ್ರೆ ಕಡಲ ತೀರದ ಭಾರ್ಗವ ಅಂಥೇಳಿ, ಕಡಲ ತೀರದ ಭಾರ್ಗವ ಎಂಬ ಬಿರುದನ್ನು ಶಿವರಾಮ್ ಕಾರಂತವರು ಹೊಂದಿದರು. ಇನ್ನು the Ra Bendre ಇವರ ಬಿರುದು ಏನಾಗಿತ್ತಂದ್ರೆ ಇವರನ್ನು ವರಕವಿ, ಜಾನಪದ ಗಾರುಡಿಗ ಎಂಬ ಎರಡು ಬಿರುದುಗಳನ್ನು ಹೊಂದಿದ್ದರು. ಇನ್ನು ಪಂಪನನ್ನು ಆದಿಕವಿ ಅಂತೇಳಿ ಕರೀತಾರೆ. ಪಂಪ ಆದಿಕವಿ ಎಂಬ ಬಿರುದನ್ನು ಹೊಂದಿದ್ದರು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇವರ ಬಿರುದು ಏನಾಗಿತ್ತಂದ್ರೆ ಅಭಿನವ ಭೋಜರಾಜ ಅಂಥೇಳಿ, ಅಭಿನವ ಭೋಜರಾಜ ಅಂಥೇಳಿ ಬಿರುದನ್ನು ಹೊಂದಿದ್ದರು. ಇನ್ನು ಗುಬ್ಬಿ ವೀರಣ್ಣ ಇವರ ಬಿರುದು ಏನಾಗಿತ್ತಂದ್ರೆ ದಾನ ಚಿಂತಾಮಣಿ ಅಂಥೇಳಿ. ಗುಬ್ಬಿ ವೀರಣ್ಣ ಇವರ ಬಿರುದು ಏನಾಗಿತ್ತಂದ್ರೆ ದಾನ ಚಿಂತಾಮಣಿ. ಇನ್ನು ಕೆ ಹಿರಣ್ಣಯ್ಯ ಇವರ ಬಿರುದು ಏನಾಗಿತ್ತಂದ್ರೆ ಕಲ್ಚರ್ ಕಮೇಡಿಯನ್ ಅಂಥೇಳಿ. ಕೆ ಹಿರಣ್ಣಯ್ಯ ಇವರ ಬಿರುದು ಏನಾಗಿತ್ತಂದ್ರೆ ಕಲ್ಚರ್ಡ್ ಕಮೇಡಿ ಅಂಥೇಳಿ, ಕಮೇಡಿಯನ್. ಇನ್ನು ಗಂಗಾಧರ ರಾಯರು ಇವರ ಬಿರುದು ಏನಾಗಿತ್ತಂದ್ರೆ ನಟ ಭಯಂಕರ್ ಎಂಬ ಬಿರುದನ್ನು ಹೊಂದಿದ್ದರು. ಗಂಗಾಧರ ರಾಯರು ನಟ ಭಯಂಕರ್ ಎಂಬ ಬಿರುದನ್ನು ಹೊಂದಿದ್ದರು. ಇನ್ನು ನೆಕ್ಸ್ಟ್ ಬಾಳಪ್ಪ ಹುಕ್ಕೇರಿ ಇವರ ಬಿರುದು ಏನಾಗಿತ್ತಂದ್ರೆ ಸಾವಿರ ಸಾವಿರ ಹಾಡುಗಳ ಸರದಾರ ಎಂಬ ಬಿರುದನ್ನು ಹೊಂದಿದ್ದರು. ಬಾಳಪ್ಪ ಹುಕ್ಕೇರಿ ಅವರು ಸಾವಿರ ಹಾಡುಗಳ ಸರದಾರ ಎಂಬ ಬಿರುದನ್ನು ಹೊಂದಿದ್ದರು. ಇನ್ನು ಮುಳಿಯ ತಿಮ್ಮಪ್ಪಯ್ಯ ಇವರ ಬಿರುದು ಏನಾಗಿತ್ತಂದ್ರೆ ಕನ್ನಡದ ನಾಡೋಜ ಅಂಥೇಳಿ, ಕನ್ನಡದ ನಾಡೋಜ ಎಂಬ ಬಿರುದನ್ನು ಹೊಂದಿದ್ದರು. ಶ್ರೀಪಾದರಾಯರು ಇವರ ಬಿರುದು ಏನಾಗಿತ್ತಂದ್ರೆ ಹರಿದಾಸ ಪಿತಾಮಹ ಅಂಥೇಳಿ ಕರೀತಿದ್ರು ಇವನನ್ನು. ಶ್ರೀಪಾದರಾಯರು ಹರಿದಾಸ ಪಿತಾಮಹ ಎಂಬ ಬಿರುದನ್ನು ಹೊಂದಿದ್ದರು. ಇನ್ನು BL rice ಇವರ ಬಿರುದು ಏನಾಗಿತ್ತಂದ್ರೆ ಕನ್ನಡ ಶಾಸನ ಪಿತಾಮಹ ಅಂತೇಳಿ ಕರೀತಾರೆ. BL rice ಇವರನ್ನು ಕನ್ನಡ ಶಾಸನ ಪಿತಾಮಹ ಎಂಬ ಬಿರುದನ್ನು ಹೊಂದಿದ್ದರು. ಇನ್ನು ಪಗು ಹಳಕಟ್ಟಿ ಇವರ ಬಿರುದು ಏನಾಗಿತ್ತಂದ್ರೆ ವಚನ ಪಿತಾಮಹ ಎಂಬ ಬಿರುದನ್ನು ಹೊಂದಿದ್ದರು. ವಚನ ಪಿತಾಮಹ ಎಂಬ ಬಿರುದನ್ನು ಪಗು ಹಳಕಟ್ಟಿ ಅವರು ಹೊಂದಿದ್ದರು. ಇನ್ನು ಪುರಂದರದಾಸರನ್ನು ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಪುರಂದರದಾಸರನ್ನು ಕರ್ನಾಟಕ ಸಂಗೀತದ ಪಿತಾಮಹ ಅಂತೇಳಿ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಇನ್ನು ಹರಿಹರನನ್ನು ರಗಳೆಯ ಕವಿ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಹರಿಹರನನ್ನು ರಗಳೆಯ ಕವಿ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಇನ್ನು ಎಂ ವಿಶ್ವೇಶ್ವರಯ್ಯ ಇವರನ್ನು ಆಧುನಿಕ ಕರ್ನಾಟಕ ಶಿಲ್ಪಿ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಇನ್ನು ನೆಕ್ಸ್ಟ್ ಪಂಜೆ ಮಂಗೇಶರಾಯರು. ಪಂಜೆ ಮಂಗೇಶರಾಯರನ್ನು ಮಕ್ಕಳ ಸಾಹಿತ್ಯದ ಪಿತಾಮಹ ಅಂತೇಳಿ ಕರೀತಾರೆ. ಪಂಜೆ ಮಂಗೇಶರಾಯರನ್ನು ಮಕ್ಕಳ ಸಾಹಿತ್ಯದ ಪಿತಾಮಹ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಇನ್ನು S V Parameshwara Bhat. S V Parameshwara Bhat ಇವರನ್ನು ಕನ್ನಡದ ಕಾಳಿದಾಸ ಎಂಬ ಬಿರುದನ್ನು ಹೊಂದಿದ್ದರು. ಕನ್ನಡದ ಕಾಳಿದಾಸ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಮಾಸ್ತಿ ಇವರಿಗೆ ಸಣ್ಣ ಕಥೆಗಳ ಜನಕ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಸಣ್ಣ ಕಥೆಗಳ ಜನಕ ಯಾರು? ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅಂತೇಳಿ. ಇನ್ನು ಪಂಪ. ಪಂಪನನ್ನು ಸಂಸಾರ ಸಾರೋದಯ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಪಂಪನನ್ನು ಸಂಸಾರ ಸಾರೋದಯ ಎಂಬ ಬಿರುದಿನಿಂದ ಕರೆಯುತ್ತಾರೆ. T P Kailasam. T P Kailasam ಇವರನ್ನು ಕರ್ನಾಟಕ ಪ್ರಹಸನ ಪಿತಾಮಹ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಟಿ.ಪಿ. ಕೈಲಾಸಂ ಇವರನ್ನು ಕರ್ನಾಟಕ ಪ್ರಹಸನ ಪಿತಾಮಹ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಇನ್ನು ಸರ್ವಜ್ಞ. ಸರ್ವಜ್ಞನನ್ನು ತ್ರಿಪದಿ ಚಕ್ರವರ್ತಿ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಏನು? ತ್ರಿಪದಿ ಚಕ್ರವರ್ತಿ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಇನ್ನು ಚೆನ್ನಪ್ಪ ಉತ್ತಂಗಿ. ಚೆನ್ನಪ್ಪ ಉತ್ತಂಗಿ ಇವರನ್ನು ಅಭಿನವ ಸರ್ವಜ್ಞ ಅಂತೇಳಿ ಕರೆಯುತ್ತಾರೆ. ಅಭಿನವ ಸರ್ವಜ್ಞ ಎಂಬ ಬಿರುದಿನಿಂದ ಕರೆಯುತ್ತಾರೆ. ಧನ್ಯವಾದಗಳು. ಪ್ರಿಯ ಸ್ಪರ್ಧಾ ಮಿತ್ರರೇ, ನಮ್ಮ ಈ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.